ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ತೋಟಯ್ಯ. ಸರ್ಕಾರಿ ಶಾಲೆಗಳ ರಿಪೇರಿಗೆ ಹಣ ಬಿಡುಗಡೆ ಮಾಡಿಲ್ಲವೆಂದು ವಿಧಾನಸಭಾ ಅಧಿವೇಶನದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವಿರುದ್ಧ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಗುಡುಗಿದ್ದಾರೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಬಗ್ಗೆ ವಿವರಿಸುತ್ತಿದ್ದಾಗ ಸಿಟ್ಟಾದ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ, ನಾನು ಎಷ್ಟು ಬಾರಿ ಶಾಲೆಗಳ ರಿಪೇರಿಗೆ ಅನುದಾನ ಬಿಡುಗಡೆ ಮಾಡುವಂತೆ ಕೋರಿದರೂ ನೀವು ಬಿಡುಗಡೆ ಮಾಡಿಲ್ಲ, ಟೆಂಡರ್ ಆಗಿದ್ರೂ ಹಣ ಏಕೆ ಬಿಡುಗಡೆ ಮಾಡಿಲ್ಲ ಎಂದು ಪ್ರಶ್ನಿಸಿದರು. ಈ ವೇಳೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಧ್ವನಿಗೂಡಿಸಿದ್ದು, ಶಾಲೆಗಳ ರಿಪೇರಿಗೆ ಬಹುಬೇಗ ಹಣ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿದರು. ಸುರೇಶ್ ಗೌಡ ಅವರ ಪ್ರಶ್ನೆಗೆ ಉತ್ತರಿಸಿದ ಮಧು ಬಂಗಾರಪ್ಪ, ಸರ್ಕಾರಿ ಶಾಲೆಗಳ ರಿಪೇರಿಗೆ ಹಣ ಬಿಡುಗಡೆ ಮಾಡುತ್ತೇನೆ ಎಂದು ಉತ್ತರಿಸಿದರು.
ಮಾನ್ಯ ಅಧ್ಯಕ್ಷರೇ,
ಟೆಂಡರ್ ಆಗಿರೋ ಹಣನ ವಾಪಸ್ ತಗೊಂಡು ಇವ್ರ ಹತ್ರ.
ವೇಟ್.
ಇಲ್ಲ ಅದು
ಒಬ್ಬ ಶಾಸಕರಿಗೆ ಮರ್ಯಾದೆ ಕೊಡಲ್ಲ ಅಲ್ಲ, ಒಬ್ಬ
ಆಯ್ತು, ಒಂದಿಲ್ಲ.
ಸುರೇಶ್,
ಶಾಸಕರಿಗೆ ಮರ್ಯಾದೆ ಕೊಡೋ ಸಚಿವರಿಗೆ ನಾಚಿಕೆ ಆಗ್ಬೇಕು.
ಆಯ್ತು, ಅದು ಈಗ ನೆನಪಾಗುದು ಅವ್ರು ಕೇಳುವಾಗ, ಶ್ರೀನಿವಾಸ್ ಕೇಳುವಾಗ ಅದರ ಮುಂಚೆ ನೆನಪಿರ್ಲಿಲ್ವಾ?
ಒಬ್ಬ ಶಾಸಕ ಬಂದು ಕಾಲಿಡ್ಕೋಬೇಕು ಅವ್ರಿಗೆ.
ಆಯ್ತು, ಈಗ ಆ ರೀತಿ ಮಾತಾಡಿ ಆಗ್ತಾ ನೀವು.
ಏನ್ ಮಾತಾಡೋದು? ಎಷ್ಟು ಅವಮಾನ ಮಾಡ್ತಾರೆ ಜನಗಳಿಂದ ಆಯ್ಕೆ ಆಗಿರೋರು.
ಆಯ್ತು, ಮಂತ್ರಿ ಏನು ಹೇಳಿ ಬೇಗ.
ಮಾನ್ಯ ಅಧ್ಯಕ್ಷರೇ, ಇಲ್ಲ ಸುರೇಶ್,
ಏನ್ ನನ್ನ ಮನೆ ಕೇಳ್ತಾ ಇದ್ದೀನ, ಬಡವರ ಮಕ್ಕಳಿಗೊಂದು ಹಣ ಕೊಡಿ ಅಂದ್ರೆ ರಿಲೀಸ್ ಮಾಡಲ್ಲ ಅಂತ ಹೇಳಿದ್ರೆ
ಆಯ್ತು
ಮಾನ್ಯ ಅಧ್ಯಕ್ಷರೇ, ಅವ್ರ ವಿಚಾರ ಈಗ ಫೈನಾನ್ಸಿಗೆ ಕಳಿಸಿ ಅದ್ರ ಜೊತೆಗೆ ಬೇರೆ ಶಾಲೆನೂ. ಒಂದ್ ನಿಮಿಷ ಸುರೇಶ್ ಅವರೇ, ಒಂದ್ ನಿಮಿಷ ಸುರೇಶ್ ಅವರೇ,
ಆಯ್ತು, ನೀವು
ಸ್ಥಾಪನೆ ಮಾಡಿದ್ದಾರೆ. ಅದನ್ನ ಹೆಂಗೆ ವಿಡ್ರಾ ಮಾಡಿದ್ರಿ?
ಹೇಳೋದ್ ಕೇಳಿ.
ನಿಮ್ಮ ಮುಖ್ಯಮಂತ್ರಿಗಳು ಮಾಡಿರೋದು, ನಾವು ಮುಖ್ಯಮಂತ್ರಿ ಅಲ್ಲ, ನಿಮ್ಮ ಮುಖ್ಯಮಂತ್ರಿಗಳು
ಆಯ್ತು ಆಯ್ತು, ಕೆಚ್ಚಲಾಗಿ ಮಾತಾಡಿಯವರೇ ನೀವು ಮಾತಾಡಿ ಕೊಟ್ಟ ಇದೆ ಅವ್ರದ್ದು.
ಕೂತ್ಕೊಳ್ಳಿ, ಹೇಳ್ತೀನಿ.
ಉದ್ಘಾಟನೆ ಕಲ್ಲು
ಅಧ್ಯಕ್ಷ,
ಸುರೇಶ್ ಅವರೇ, ಆಫೀಸಲ್ಲಿ ಹೋಗಿ ಮಾತಾಡಿ ನೀವು,
ಶಂಕುಸ್ಥಾಪನೆ ಮಾಡಿರುವಂತ ಹಣವನ್ನ ನೀವು ಹೇಗೆ ವಿಡ್ರಾ ಮಾಡ್ತೀರಾ?
ಮಾನ್ಯ ಅಧ್ಯಕ್ಷರೇ,
ಅದು ಬೇಕು ಕ್ಲಿಯರ್ ಮಾಡಿಸಿ ಅವ್ರದ್ದು.
ಅಟ್ಲೀಸ್ಟ್ ಯಾವಾಗ ಶುರು ಮಾಡ್ತೀರಾ ಆದ್ರೂ ಹೇಳಿ, ಯಾವಾಗ ಅಂತ
ಅದನ್ನ ಅಲ್ಲ ಕ್ಲಿಯರ್ ಇಲ್ಲ
ಏ
ಹೇಳ್ಬಿಟ್ರೆ ಸರ್, ಯಾವಾಗ
ಅಶೋಕ್ ಅವರೇ,
ಅಶೋಕಣ್ಣ, ನೀ ನನ್ನ ಸಪೋರ್ಟ್ ಮಾನ್ಯ ಅಶೋಕ್ ಮಹಾರಾಜ್ರೆ.
ಶುರು ಮಾಡ್ತೀರಾ,
ಅಲ್ಲ ಒಂದ್ ನಿಮಿಷ ಸುರೇಶ್,
ಯಾವಾಗ ಶುರು ಮಾಡ್ತೀರಾ ಅಂತ ಹೇಳಿ.
1.5 ವರ್ಷದಿಂದ ಸರ್
ಸುರೇಶ್ ಅವರೇ,
ಆಯ್ತು,
ಟೆಂಡರ್ ಆಗಿರೋದು, ಅದು
ಚೀಫ್ ಸೆಕ್ರೆಟರಿ ಕಾಗದ ಬರ್ದಿದ್ದೀನಿ, ಇವ್ರ ಹತ್ರ ಹೋಗಿ
ಸುರೇಶ್, ಅಶೋಕ್ ಅವರೇ,
ಟೆಂಡರ್ ಆಗಿರೋದು.
25 ಸಲ ಹೋಗಿ ರಿಕ್ವೆಸ್ಟ್ ಮಾಡಿದ್ದೀನಿ ಸರ್.
ಅಧ್ಯಕ್ಷರೇ,
ಟೆಂಡರ್ ಆಗಿರೋ ಹಣನ ವಾಪಸ್ ತಗೊಳ್ತಾರೆ ಅಂದ್ರೆ ಏನ್ ಸರ್ ಇದು?
ನೀವೇ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ. You solve the problem, don't create problem.
Suresh ಒಂದ್
sir ನಾನು ಹೊಸದ್ ಕೇಳಲಿಲ್ಲ, ನನಗೆ
ಕೂತ್ಕೊಳ್ಳಿ.
ಇಲ್ಲ,
ಬಂದಿರೋ ಹಣನ 2000 ಟೆಂಡರ್ ಆಗಿರೋ ಹೋಗ್ಲಿ
ನಾರಾಯಣ ಸ್ವಾಮಿ ಅವರೇ,
ತುಂಬಾ ತುಂಬಾ ದಿವಸದಿಂದ ಇದನ್ನ ನನ್ನ ಜೊತೆಗೆ ಚರ್ಚೆ ಮಾಡಿದ್ದಾರೆ.
ಓಕೆ,
ಫೈನಾನ್ಸಿಗೆ ಕಳ್ಸಿದ್ದೀನಿ, ಅದ್ರ ಜೊತೆಗೆ ಬೇರೆದು. ಒಂದ್ ನಿಮಿಷ ಸುರೇಶ್ ಅವರೇ ಪ್ಲೀಸ್, ನಾನು ಹೇಳೋದು ಕೇಳಿ.
ಸರ್. ಈ ಉಡಾಫೆ ಉತ್ತರ ಹೇಳ್ಬೇಡಿ ಸರ್.
ಉಡಾಫ ಉತ್ತರ ಅಲ್ಲ, ನೀವು
ಆಯ್ತು, ನೀವು ಆಯ್ತು,
ಈ ಉಡಾಫೆ ಉತ್ತರ
ಯಾವ ಒಂದ್ ನಿಮಿಷ, ಉಡಾಫೆ ಉತ್ತರ ಅಲ್ಲ
ಉತ್ತರ ಬೇಡ, ನೀವು ಪ್ರಶ್ನೆ ಕೇಳ್ತಿದ್ರೆ.
I don't accept it.
ಅಧ್ಯಕ್ಷರೇ, ಉಡಾಫೆ ಅಲ್ಲ.
You are insulted me. You are insulted me.
No, I am not insulted.
Suresh ಅವರೇ, ನೀವು ಏನ್ ಮಾತಾಡಿ? ಕ್ವಶನ್ ಕೇಳ್ತೀರ, ಏನ್ ಮಾತಾಡ್ತೀರಿ ನೀವು?
ನೀವು ಸುಮ್ಮನೆ ಇರೋದೆಲ್ಲ ಮಾತಾಡ್ಕೊಂಡು ಕುತ್ಕೊಂಡ್ರೆ ನಾನೇನು ಮಾಡಕ್ಕಾಗಲ್ಲ.
ಅದನ್ನು ಉತ್ತರ ಕೊಡ್ತಾರೆ, ನೀವು ಬೇಡ ಅಂತ ಹೇಳಿದ್ರೆ ಅದು ಬೇಡ ಅಂತ ಹೇಳ್ಬಿಡಿ,
ಉತ್ತರ ಕೇಳ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ, ಕ್ಲಿಯರ್ ಆಗಿ ಬರುತ್ತೆ, ಅದು ಮಾಡ್ಕೊಡ್ತೀನಿ.
ನೋಟ್ ಬೇಡ ಅಂತ ಹೇಳಿ ಮುಗೀತಲ್ಲ ಅಲ್ಲಿ, ಯಾಕೆ ಕೇಳ್ಬೇಕು?
ಅವ್ರಿಗೆ ತೊಂದರೆ ಆಗಿರೋದು ನಿಜಾನೇ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನೀವು ಮನ್ಸಿಗೆ ಅದು ಹಚ್ಕೊಳಕ್ ಹೋಗ್ಬೇಡಿ. ನಾನು ಈ ಸತಿ ಬಂದಾಗ ಬೇರೆಯವ್ರ ಜೊತೆನೆ ಅದು ಕೂಡ ಕ್ಲಿಯರ್ ಆಗುತ್ತೆ.
ಆಯ್ತು, ನೆಕ್ಸ್ಟ್ ಸೆಷನ್ ಮುಂಚೆ ಬ್ಯಾಲೆನ್ಸ್ ಕೊಡಿ ಅವರನ್ನು.
ನೋಡಿ ಸರ್, 2000 ಕೇಳಿ ಸರ್, ನಾನು ಒಂದು 50 ಸಲ ಇವ್ರ ಹತ್ರ ವಿನಂತಿ ಮಾಡಿರ್ಬೋದು ಸರ್.
ಅದು ಏನು ಕೊಡಲ್ಲ.
ಚೀಫ್ ಸೆಕ್ರೆಟರಿಗೆ ಕಾಗದ ಬರ್ದೀವಿ, ಇವ್ರ ಅಧಿಕಾರಿಗಳು ಮಾಡಿರುವಂತ ಅವಾಂತರ.
ಓಕೆ,
ಇವ್ರಿಗೆ ಡೈರೆಕ್ಟ್ ಆಗಿ ಅಧಿಕಾರಿಗಳಿಗೆ ಹೇಳಿ ಹಣನೂ ಕೂಡ ಸರ್ ಜೆಡ್ಪಿಲ್ ಇದೆ, ಜಿಲ್ಲಾ ಪಂಚಾಯತಿ ಹಣ ಇದೆ. ಒಂದು ಆದೇಶ ಮಾಡಕ್ಕೆ ಅಧಿಕಾರಿಗೆ ಆಗಲ್ಲ ಅಂತ ಹೇಳಿದ್ರೆ ಇವರು ಫೈನಾನ್ಸ್ ಕಳಿಸ್ತೀನಿ ನೋಡ್ತೀನಿ. ಒಂದು 50 ಸಲ ಸರ್ ಕಾಲೊಂದು ಹಿಡ್ಕೊಂಡಿಲ್ಲ ಸರ್ ಅವ್ರಿಗೆ. ನಾನು ಹಕ್ಕುಚ್ಚಿದ್ದೀನಿ ಸರ್, ನನಗೆ ನಾನು ಬಡವ್ರ ಮಕ್ಕಳು ಸರ್. ಅದು 50 ಮೈಸೂರು ಮಹಾರಾಜರ ಕಾಲದಲ್ಲಿ ಪ್ರಾರಂಭ ಆಗಿರೋ ಶಾಲೆ, 75 ವರ್ಷ ಇತಿಹಾಸ ಅಂತ ಇರೋ ಶಾಲೆ.
ಓಕೆ,
ಅದಕ್ಕೆ ಹಣನ ಕೊಟ್ಟು ಟೆಂಡರ್ ಆಗಿ ಸಿದ್ದರಾಮಯ್ಯ ಸಾಹೇಬ್ರೇ ಬಂದು ಅದನ್ನ ಗುದ್ಲಿ ಪೂಜೆ ಮಾಡಿ ಶಂಕುಸ್ಥಾಪನೆ ಮಾಡಿ ಹೋದ್ರು ಸರ್ 1.5 ವರ್ಷದಿಂದ. ಹೋದ ತಕ್ಷಣ ಹಣ ವಿಡ್ರಾ ಮಾಡ್ಬಿಟ್ರು. ನಾನು ಅದಕ್ಕೆ ಕಾಗದ ಬರ್ದೆ, ಚೀಫ್ ಸೆಕ್ರೆಟರಿ ಕಾಗದ ಬರ್ದೆ, ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ, ಅಲ್ಲಿ ಟೆಂಡರ್ ಎಲ್ಲ ಇದೆ ಸರ್, ಯಾವುದೇ ಟೆಂಡರ್ ಆಗಿದ್ರೆ ಹಣ ವಿಡ್ರಾ ಮಾಡಬಾರ್ದು ಅಂತ ಇವರೊಂದು ಕಂಡೀಷನ್ ಹಾಕಿ ಕೆಲವೊಂದು ಶಾಲೆಗಳಿಗೆ ವಿಡ್ರಾ ಮಾಡಿದ್ದಾರೆ. ಆ ಕಂಡೀಷನ್ ಅಲ್ಲಿ ಟೆಂಡರ್ ಆಗಿರೋದನ್ನ ಮುಟ್ಬಾರ್ದು, ಹಣ ನಾವು ಆದ್ರೂ ಮುಟ್ಕೋಲ್ ಹಾಕಿದ್ಮೇಲೆ ಸರ್ ಆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕಲ್ಲ ಸರ್.
ಆಯ್ತು, ಮುಗೀತಲ್ಲ, ಈಗ ಮಾಡಿ ಕೊಡ್ತಂತ ಹೇಳಿದ್ರಲ್ಲ,
ಹೇಳಿ ಸರ್, ಯಾಕೆ ಆ ಮಕ್ಕಳಿಗೆ ಅನ್ಯಾಯ ಆಗಿದೆಯಲ್ಲ ಸರ್?
ಆಯ್ತು ಬರ್ಲಿ,
1.5 ವರ್ಷದಿಂದ ಆ ಶಾಲೆಯಲ್ಲಿ ಹೋಗುವಂತ ಮಕ್ಕಳುಗಳು ಸರ್ ಸೋರ್ತಾ ಇದೆ. ಮೇಲೆ ಸರ್ ಮಳೆ ಬಂದ್ರೆ ತಪ್ಪದ ಪ್ಲಾಸ್ಟಿಂಗ್ ಮಾಡುವಂತದ್ದು ಕೆಳಗಡೆ ಬೀಳುತ್ತೆ.
ಇದು ಮಾಸ್ಟರ್
ಇಂಥ ಸಂದರ್ಭದಲ್ಲಿ ಅವರು ಬಡವ್ರ ಮಕ್ಕಳಿಗೆ ಇಷ್ಟೊಂದು ಮಾಡಿದ್ರೆ ತಿರ್ಗಾ ಇವತ್ತು ಹೇಳ್ತಾರೆ 500 ಶಾಲೆ ನಾನು ಓಪನ್ ಮಾಡ್ತೀನಿ CSR. ತಿರ್ಗಾ ಸುಳ್ಳು ಉತ್ತರಗಳು ಕೊಡೋದಿಲ್ಲ. ಉತ್ತರಗಳು ಕೊಟ್ಟಿದ್ದಾರೆ ಸರ್, ಅವ್ರು ಉತ್ತರ ಬಂದಿಲ್ಲ ಅಂತ ನಾನು ಉತ್ತರ ತರಿಸ್ಕೊಂಡೆ.
ಆಯ್ತು, ಮಾಡಿ ಕೊಡ್ತಂತ ಹೇಳ್ತಾರಲ್ಲ, ಈಗ ಕ್ಲಿಯರ್ ಮಾಡಿ ಕೊಡ್ತಾ ಅಂತ ಹೇಳಿ ಮತ್ತೆ ಮತ್ತೆ ಬೇರೆ ಚರ್ಚೆ ಮುಗೀತಲ್ಲ.
ಈ ರೀತಿ ಇರ್ಬೇಕಾದ್ರೆ ಇವರು ಔಷಧಿ ಯಾಕೆ ಸರ್ ಸುಳ್ಳು ಹೇಳ್ಬೇಕು? ಔಷಧಿ ಸುಳ್ಳು.
ಶಿರಾ ತಾಲೂಕಿನ ತಾವರೆಕೆರೆ ಹಾಗೂ ಮರಡಿಹಟ್ಟಿಯ ಶ್ರೀ ಗೌರಸಂದ್ರ ಮಾರಮ್ಮ ಜಾತ್ರಾ ಮಹೋತ್ಸವ ಸಾವಿರಾರು ಭಕ್ತರ ಸಮಕ್ಷಮದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಶ್ರೀ ಗೌರಸಂದ್ರ ಮಾರಮ್ಮ ಜಾತ್ರಾ ಮಹೋತ್ಸವ ಸಾವಿರಾರು ಭಕ್ತರ ಸಮಕ್ಷಮದಲ್ಲಿ ವಿಜೃಂಭಣೆಯಿಂದ ನೆರವೇರಿತು.
ಈ ದಿನ ಪ್ರತಿ ವರ್ಷ ಏನು ನಮ್ಮ ತಾವರೆಕೆರೆ ಮಾರಮ್ಮ ಮೂಲಸ್ಥಾನ ಈ ಗದ್ಗೆ ಮರಡಿನಲಟ್ಟಿ ಅಂತ ಒಂದು ಗದ್ಗೆನಲ್ಲಿ ಬಂದು ಪ್ರತಿ ವರ್ಷ ಮಾಡ್ತಾಯಿದ್ರು. ಈಗ 3 ವರ್ಷಕ್ಕೊಂದ್ಸರಿ ಮಾಡೋಕ್ಕೆ ಒಂದು ಜಾತ್ರಾ ಮಹೋತ್ಸವ ಮಾಡೋಕ್ಕೆ ಎಲ್ಲರೂ ತೀರ್ಮಾನ ಮಾಡಿ ಪ್ರತಿ ವರ್ಷ 3 ವರ್ಷಕ್ಕೊಂದ್ಸರಿ ತೀರ್ಮಾನ ಮಾಡಿ ಒಂದು ಇಲ್ಲಿ ಸಾಮೂಹಿಕ ಊಟ ಅಂದರೆ ನಾನ್ ವೆಜ್ ಊಟ ಮಾಡಿಸ್ತಾರೆ. ಹಂಗಾಗಿ ಎಲ್ಲರೂ ಯಾವುದೇ ಒಂದು ಜಾತಿ ಮತ ಪಂಥ ಯಾವುದೂ ಇಲ್ಲ, ಯಾವುದೇ ಪಕ್ಷಾತೀತವಾಗಿ ಎಲ್ಲರೂ ಬಂದು ಇಲ್ಲಿ ಒಂದು ಈ ತಾಯಿಗೆ ನಡ್ಕೊಳ್ತೀವಿ. ಆ ತಾಯಿನೂ ಅಷ್ಟೇ ಸತ್ಯವಾಗಿರ್ತದೆ. ಆ ಸತ್ಯ ಪ್ರತಿ ವರ್ಷನೂ ಮಳೆ ಬೆಳೆ ಸಮೃದ್ಧಿಯಾಗಿ ಆಗಲಿ, ಪ್ರತಿ ವರ್ಷನೂ ಸಮೃದ್ಧಿಯಾಗಿ ನಡೆಸ್ಕೊಡ್ಲಿ ಅಂತ ಹೇಳಿ ಎಲ್ಲರೂ ಭಕ್ತಾದಿಗಳು ಕೇಳ್ಕೊಂಡು ಈ ಒಂದು ಕಾರ್ಯವನ್ನು ತಾತ ಮುತ್ತಾತನ ಕಾಲದಿಂದ ನಡೀತಾ ಇದೆ. ಹೀಗಾಗಿ ಅದು ಏನು ಗೌಡ್ರು, ನಮ್ಮ ತಾವರೆಕೆರೆ ಗೌಡ್ರುಗಳ ಸಮ್ಮುಖದಲ್ಲಿ ನಾವು ತೋಟಿ ತಳವಾರು ಎಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯವನ್ನು ಪ್ರತಿ ಒಂದು 15 ದಿನ 20 ದಿನ ನಮ್ಮ ನಾಗರಾಜು ಈ ದೇವಸ್ಥಾನದ ಮೂಲ ಯಜಮಾನರು ನಮ್ಮ ರಾಮಣ್ಣರಿದ್ದರು. ಅವ್ರ ತಂದೆ ಎಕ್ಸ್ಪೈರ್ಡ್ ಆದಾಗ್ಲಿಂದ ಅವರೇನೆ ಈ ಉತ್ತರಾಧಿಕಾರಿಯಾಗಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಹೇಳ್ದಂಗೆ ಎಲ್ಲ ನಮ್ಮ ಈ ಒಂದು ಕೋಆಪ್ರೇಷನ್, ಅಣ್ಣ ಹೇಳ್ದಂಗೆ ಕೋಆಪ್ರೇಷನ್ನು ಕೊಟ್ಕೊಂಡು ಎಲ್ಲರೂ ತನು ಮನ ಧನ ಎಲ್ಲ ಕೊಟ್ಕೊಂಡು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಭಗವಂತ ತಾಯಿ ಮಾರಮ್ಮ ಎಲ್ಲರಿಗೂ ಆರೋಗ್ಯ ಮತ್ತು ಐಶ್ವರ್ಯ ಮತ್ತು ಸಮೃದ್ಧಿಯಾಗಿ ಮಳೆ, ನಮ್ಮ ರೈತರನ್ನ ಕೈ ಹಿಡೀಲಿ, ಸಮೃದ್ಧಿಯಾಗಿ ಮಳೆ ಬೆಳೆ ಆಗಲಿ ಅಂತ ಈ ತಾಯಿನ ಬೇಡ್ಕೊಳ್ಳೋಕ್ಕೆ.
ಇದರಿಂದ ನಡ್ಕೊಂಡ್ ಬಂದಿದ್ದಂತಹ ಜಾತ್ರೆ ಇದು. ಮೊದಲು ನಮ್ಮ ತಂದೆಯರಿದ್ರು, ತಂದೆ ನಡೆಸ್ಕೊಂಡು ಹೋಗ್ತಾಯಿದ್ರು. ಈಗ ನಮ್ಮ ತಂದೆಯರಿಲ್ಲದ ಕಾರಣ ನಾವೇ ಮಾಡ್ತಾ ಇದ್ದೀವಿ. ನಮ್ಮ ಅಣ್ಣ ತಮ್ಮಂದಿರು, ನೆಂಟರು, ಬಂಧು ಬಾಂಧವರು, ಗೌಡ್ರುಗಳು, ಓಣೆಟ್ಟಿ ಬಾಗ್ಲರು, ವಾಲಪ್ಪನವರು, ಬಲ್ಗೌಡ್ರುಗಳು ಎಲ್ಲರೂ ಸೇರಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಚೆನ್ನಾಗೇ ಮುಂದೆ ನಡೆಸ್ಕೊಂಡು ಹೋಗೋಕ್ಕೆ ಇದೇ ಥರ ಪ್ರೋತ್ಸಾಹ ಕೊಡಲಿ ಅಂತ ತಾಯಿನಲ್ಲಿ ಬೇಡ್ಕೊಂತೀನಿ ಅಷ್ಟೆ.
ಇಲ್ಲಿ ಮಡಿಯಿಂದ ಹಟ್ಟಿ ಅಂತ ಕರಿತೀವಿ ಇದನ್ನ. ಮಡಿಯಿಂದ ಏನು ಅಂತ ಗೌರಸಮ್ಮನ ಮಾರಮ್ಮನ್ನ ತಾವರೆಕೆರೆಯಿಂದ ಮೇಲಟ್ಟಿ ಮಾರಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂದು, ಇದು ಹಿರಿಯೂರು ತಾಲೂಕಿಗೆ ಸೇರುತ್ತೆ, ಚಿತ್ರದುರ್ಗ ಇದು ಮೂಲ ಗದ್ಗೆ.
ಗೌರ ಸಮುದ್ರ ಮಾರಮ್ಮ, ಗೌರ ಸಮುದ್ರ ಮಾರಮ್ಮ, ಹಿರಿಯೂರು ಗದ್ದಿಗೆ, ಮೂಲ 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 ಗದ್ದಿಗೆ.
ಇದನ್ನ ತಾವರೆಕೆರೆ ಯಜಮಾನ್ ರಾಮಯ್ಯ ಮತ್ತು ಮಲ್ಡಿನ್ಲಟ್ಟಿ ಯಜಮಾನ್ ಯಾರಪ್ಪ ಅವ್ರ ಹೆಸರು, ಅಣ್ತಮ್ಮಗಳು ಸೇರಿ ಸಾಮೂಹಿಕವಾಗಿ ತಲತಲಾಂತರದಿಂದ ನಡ್ಸ್ಕೊಂಡು ಬಂದಿರೋದು.
ಅಣ್ತಮ್ಮಗಳು ಲೋಕೇಶ್. ಹಾಂ ಲೋಕೇಶ್. ಹಾಂ.
ಮೊದಲೊಂದೇನು ಅಂದರೆ ಎತ್ತಿನ ಗಾಡಿಯಲ್ಲೇ ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ತಿದ್ವಿ. ಈಗ ಸಾವಿರಾರು ಜನ ಬಂದು ಸೇರ್ತಾರೆ. ಅಷ್ಟೇ ಕೋಪ್ರೇಷನ್ ಕೊಟ್ಕೊಂಡು ನಮಗೆ ಇಲ್ಲಿ ದೇವತಾ ಕಾರ್ಯಕ್ಕೆ ಸುಗಮವಾಗಿ ಒಂದು ಗದ್ದಲ ಏನೂ ಇಲ್ದಂಗೆ ಸುಗಮವಾಗಿ ನಡೆಸ್ಕೊಡ್ತಾ ಇದ್ದಾರೆ. ಆದ್ದರಿಂದ ತಾವರೆಕೆರೆ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಯಜಮಾನ ರಾಮಯ್ಯರ ಕುಟುಂಬಕ್ಕೂ ಮತ್ತು ಅವರ ಅಣ್ತಮ್ಮಗಳಿಗೂ ಮಾರಮ್ಮ ಒಳ್ಳೆ ಇದನ್ನು ಕೊಡಲಿ ಅಂತ ನಾನು.
ಒಂದು ಗೌಸಂದ್ರ ಮಾರಮ್ಮದ ಒಂದು ಈ ಪೂಜಾ ಕಾರ್ಯವು ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ನಡೀತೈತೆ ಅಂದ್ಬಿಟ್ಟು ನಮ್ಮ ಸ್ನೇಹಿತರಾದ ನಮ್ಮ ಸಹೋದರ ಶಿವಕುಮಾರ್ ನಾಯ್ಕ ಅವರು ತಿಳಿಸಿದರು. ಹಾಗಾಗಿ ನಾನಿಲ್ಲಿ ಈ ದೇವಸ್ಥಾನದ ಒಂದು ಭಾಳ ಸತ್ಯವಂತೆ ದೇವತೆ ಮಾರಮ್ಮ ಅಂತ ಹೇಳ್ಬಿಟ್ಟು ಕೇಳ್ಪಟ್ಟೆ. ಇಲ್ಲಿ ಯಾವುದೇ ಒಂದು ಬಲಿ ಕೊಟ್ಟರು ಸಮೇತ ಬೆಳಿಗ್ಗೆವರೆಗೂ ಇದ್ರೂ ಯಾವುದೇ ಥರದ ಲೋಪ ಆಗ್ದಂಗೆ ಇರುತ್ತೆ ಅನ್ನೋದೊಂದು ಅಣ್ಣವ್ರು ಹೇಳಿರೋ, ನಮ್ಮ ಗೌಡ್ರ ಅಣ್ಣವರು, ರಂಗನಾಥಣ್ಣವರು, ಅನಾಹುತ ಆಗಲ್ಲ ಅಂತನ. ಆಮೇಲೆ ಇಲ್ಲಿ ವಿಶೇಷ ಏನಪ್ಪ ಅಂದರೆ ಸುಮಾರು ಪಂಕ್ತಿ ಊಟ ನಡೀತಿದೆ. ಇದು ರೇರು, ಎಲ್ಲ ನಮ್ಮ ತಾಲೂಕಲ್ಲಿ ಕಡಿಮೆ ಸ್ಥಳಗಳಲ್ಲಿ ನಡೆಯುತ್ತೆ ಇದು ಅಂತ. ಇಲ್ಲಿ ಒಂದು ಸುಮಾರು ಜನ ಈ ಪಂಕ್ತಿ ಊಟ ನಡೀತಿದೆ ಅಂತ ಕೇಳ್ಪಟ್ಟೆ. ಈ ಮಾರಮ್ಮ ತಾಯಿ ಎಲ್ಲ ಕೈವಾಡಸ್ಥರಿಗೆ ಹಾಗೂ ಎಲ್ಲ ಜನತೆಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಸುಖಕರ ಕೊಡಲಿ ಎಂದು ಆ ಭಗವಂತ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತು.
ಈ ಸಂದರ್ಭದಲ್ಲಿ ರಂಗನಾಥ್ ಗೌಡ, ಯಜಮಾನ್ ನಾಗರಾಜು, ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ಗ್ರಾಮ ಪಂಚಾಯಿತಿ ಸದಸ್ಯ ಶಿವಕುಮಾರ್ ನಾಯಕ, ಪಾಂಡುರಂಗಪ್ಪ, ಮೋಹನ್, ನರಸಿಂಹಮೂರ್ತಿ, ಮಂಜುನಾಥ್ ಸೇರಿದಂತೆ ಶ್ರೀ ಗೌರಸಂದ್ರ ಮಾರಮ್ಮ ದೇವಿಯ ಅಣ್ಣ ತಮ್ಮಂದಿರು ಉಪಸ್ಥಿತರಿದ್ದರು. ಸಂಸದ ತೇಜಸ್ವಿ ಸೂರ್ಯ ಇಂದು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವ ರೆಸಾರ್ಟ್ನಲ್ಲಿ ತೇಜಸ್ವಿ ಸೂರ್ಯ ಮತ್ತು ಗಾಯಕಿ ಶಿವಶ್ರೀ ಸ್ಕಂದ ಪ್ರಸಾದ್ ಮದುವೆಯಾಗಿದೆ. ತೇಜಸ್ವಿ ಸೂರ್ಯ ಅವರ ಮದುವೆಗೆ ಎರಡು ಕುಟುಂಬದ ಸದಸ್ಯರು ಮತ್ತು ಅತ್ಯಾಪ್ತರಿಗೆ ಮಾತ್ರ ಆಹ್ವಾನ ನೀಡಲಾಗಿತ್ತು. ಇಂದು ಬೆಳಗ್ಗೆ 10:45ರ ತುಲಾ ಲಗ್ನದಲ್ಲಿ ಶಿವಶ್ರೀ ಕೊರಳಿಗೆ ತೇಜಸ್ವಿ ಸೂರ್ಯ ಮಾಂಗಲ್ಯ ಧಾರಣೆ ಮಾಡಿದ್ದಾರೆ. ಮಾರ್ಚ್ 9ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಆರತಾಕ್ಷತೆ ನಡೆಯಲಿದೆ. ಈ ಸಮಾರಂಭದಲ್ಲಿ ಸಿಎಂ, ಡಿಸಿಎಂ ಪಾಲ್ಗೊಳ್ಳುವ ಸಾಧ್ಯತೆ ಇದೆ. ಜೊತೆಗೆ ಬಿಜೆಪಿ ಮುಖಂಡರು ಭಾಗವಹಿಸಲಿದ್ದಾರೆ. ಕಿರುತೆರೆ ನಟಿ ನಿರ್ದೇಶಕಿ ವಿಸ್ಮಯ ಗೌಡ ವಿರುದ್ಧ ವಂಚನೆ ಆರೋಪ ಕೇಳಿಬಂದಿದೆ. 6.5 ಲಕ್ಷ ಸಾಲ ಪಡೆದು ಹಿಂದಿರುಗಿಸದೆ ವಂಚಿಸಿದ್ದಾರೆ ಎಂದು ಹಿಮನ್ವಿ ಎನ್ನುವರು ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇದೀಗ ನಾಲ್ಕೈದು ದಿನಗಳಿಂದ ಭಾರಿ ನಟಿಯರದ್ದೇ ಸುದ್ದಿ. ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ಮಾಣಿಕ್ಯ ಚಿತ್ರದ ನಟಿ ರಾನ್ಯಾ ರಾವ್ ಸಿಕ್ಕಿ ಹಾಕಿಕೊಂಡು ರಾಷ್ಟ್ರದಾದ್ಯಂತ ಸುದ್ದಿ ಮಾಡಿದ್ದಾರೆ. ಇದೀಗ ಕಿರುತೆರೆ ನಟಿ ನಿರ್ದೇಶಕಿಯೊಬ್ಬರು ವಂಚನೆ ಆರೋಪದಲ್ಲಿ ಸಿಲುಕಿದ್ದಾರೆ. ವಿಸ್ಮಯ ಗೌಡ ವಿರುದ್ಧ ಈ ಆರೋಪ ಕೇಳಿ ಬಂದಿದ್ದು, ಕೋರ್ಟ್ ಸೂಚನೆ ಮೇರೆಗೆ ಎಫ್ಐಆರ್ ದಾಖಲಾಗಿದೆ. ವಿಸ್ಮಯ 6.5 ಲಕ್ಷ ಸಾಲ ಪಡೆದು ಹಿಂದಿರುಗಿಸದೆ ವಂಚಿಸಿದ್ದಾರೆ ಎಂದು ಹಿಮನ್ವಿ ಎಂಬುವವರು ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನಾಳೆ ಬೆಂಗಳೂರಿಗೆ ಆಗಮಿಸಲಿದ್ದಾರೆ. ಮಾರತ್ಹಳ್ಳಿಯಲ್ಲಿ ನಡೆಯಲಿರುವ ವಿಶ್ವೇಶ ತೀರ್ಥ ಸ್ಮಾರಕ ಆಸ್ಪತ್ರೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ನಾಳೆ ಆಗಮಿಸಲಿರೋ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೊತೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ಬಿವೈ ವಿಜಯೇಂದ್ರ, ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ಕೂಡ ವೇದಿಕೆ ಹಂಚಿಕೊಳ್ಳಲಿದ್ದಾರೆ. ಅಮಿತ್ ಶಾ ಬೆಂಗಳೂರು ಭೇಟಿ ವೇಳೆ ರಾಜ್ಯ ಬಿಜೆಪಿ ಬೆಳವಣಿಗೆಗಳ ಕುರಿತು ಕರ್ನಾಟಕದ ನಾಯಕರ ಜೊತೆ ಯಾವುದೇ ಭೇಟಿ ನಿಗದಿಯಾಗಿಲ್ಲ. ಮಗಳು ಪ್ರೀತಿಸುತ್ತಿರುವ ವಿಚಾರ ತಿಳಿದು ಕೋಪಗೊಂಡು ಆಕೆಯನ್ನ ನೇಣು ಬಿಗಿದು ಕೊಂದು ಸುಟ್ಟು ಹಾಕಿದ ತಂದೆಯೊಬ್ಬ ಬಳಿಕ ಪೊಲೀಸರ ಮುಂದೆ ಶರಣಾಗಿರುವ ಘಟನೆ ಆಂಧ್ರಪ್ರದೇಶದ ಅನಂತಪುರದಲ್ಲಿ ನಡೆದಿದೆ. ಗುಂತಕಲ್ ಪಟ್ಟಣದ ಟಿ ರಾಮಾಂಜನೇಯಲು ಆರೋಪಿ. ಇಲ್ಲಿನ ಕಾಸಂಪುರ ಗ್ರಾಮದ ನಿರ್ಜನ ಸ್ಥಳದಲ್ಲಿ ತನ್ನ ಮಗಳನ್ನು ನೇಣು ಬಿಗಿದು ಹತ್ಯೆ ಮಾಡಿ ಬಳಿಕ ಬೆಂಕಿ ಹಚ್ಚಿ ಸುಟ್ಟಿರುವುದಾಗಿ ಪೊಲೀಸರ ಮುಂದೆ ಶರಣಾಗಿರುವ ಆರೋಪಿ ತಪ್ಪು ಒಪ್ಪಿಕೊಂಡಿದ್ದಾರೆ. ಪ್ರಕರಣ ಸಂಬಂಧ ತನಿಖೆ ನಡೆಯುತ್ತಿದೆ. ತೆಲಂಗಾಣದ ಎಸ್ಎಲ್ಬಿಸಿ ಟನಲ್ ಕುಸಿದ ಸ್ಥಳದಲ್ಲಿ ಕಳೆದ ಹಲವು ದಿನಗಳಿಂದ ರಕ್ಷಣಾ ಕಾರ್ಯಾಚರಣೆ ನಡೆಯುತ್ತಿದ್ದು, ಸಂಕಷ್ಟದಲ್ಲಿ ಸಿಲುಕಿದ್ದ ಕಾರ್ಮಿಕರ ಪತ್ತೆಗೆ ಕೇರಳ ಪೊಲೀಸ್ ಇಲಾಖೆ ಕೆಡಾವರ್ ನಾಯಿಗಳನ್ನು ಬಳಸಲಾಗುತ್ತಿದೆ. ಈ ಕೆಡಾವರ್ ನಾಯಿಗಳು ನಾಪತ್ತೆಯಾದ ಜನರು ಮಾನವ ಮೃತದೇಹ ಪತ್ತೆ ಮಾಡಲು ವಿಶೇಷ ತರಬೇತಿ ಪಡೆದಿವೆ ಎಂದು ಕೇರಳ ಸರ್ಕಾರ ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಮನವಿಯ ಮೇರೆಗೆ ಕೆಡಾವರ್ ಶ್ವಾನಗಳನ್ನ ರಕ್ಷಣಾ ಕಾರ್ಯಕ್ಕೆ ಕಳಿಸಲಾಗಿದೆ. ರಾಷ್ಟ್ರೀಯ ವಿಪತ್ತು ಪ್ರಾಧಿಕಾರ ಕೂಡ ಈ ವಿಚಾರದಲ್ಲಿ ಸಹಾಯ ಕೇಳಿತ್ತು ಎಂದು ಹೇಳಿದೆ. ಫೆಬ್ರವರಿ 22ರಂದು ಶ್ರೀಶೈಲಂ ಎಡದಂಡೆ ಕಾಲುವೆ ಸುರಂಗ ಕುಸಿತ, 8 ಕಾರ್ಮಿಕರು ಸುರಂಗದಲ್ಲಿ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ರಕ್ಷಣಾ ಕಾರ್ಯದಲ್ಲಿ ಎನ್ಡಿಆರ್ಎಫ್, ಭಾರತೀಯ ಸೇನೆ, ನೌಕಾದಳ ಹಾಗೂ ಇತರೆ ಸಂಸ್ಥೆಗಳು ಕೈಜೋಡಿಸಿವೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.